ಮುಂಬರುವ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿಯಲ್ಲಿರುವ ಕಾಂಗ್ರೆಸ್ ಪಕ್ಷ ಇದೀಗ ಕರ್ನಾಟಕದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿರ್ತಕ್ಕಂಥ ಅಭ್ಯರ್ಥಿಗಳ ಸಂಭವನೀಯ ಪಟ್ಟಿಯನ್ನು ಇದೀಗ ಹೈಕಮಾಂಡ್ಗೆ ತಲುಪಿಸಿದೆ. ಪ್ರತಿ ಕ್ಷೇತ್ರಕ್ಕೆ ಎರಡು ಮೂರು ಹೆಸರುಗಳನ್ನು ಸೂಚಿಸಿರ್ತಕ್ಕಂಥ kpcc ಇದೀಗ ಹೈಕಮಾಂಡ್ಗೆ ಸಲ್ಲಿಸಿರ್ತಕ್ಕಂಥ 23 ಕ್ಷೇತ್ರಗಳ ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿ ಈ ಕೆಳಕಂಡಂತಿದೆ. ಬನ್ನಿ ಸ್ನೇಹಿತರೆ, ಕ್ಷೇತ್ರವಾರು ಯಾವ್ಯಾವ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. bidar ಸಾಗರ್ ಖಂಡ್ರೆ, ವಿಜಯ್ ಸಿಂಗ್ ಹಾಗೂ ರಾಜಶೇಖರ್ ಪಾಟೀಲ್. ರಾಜಶೇಖರ್ ಪಾಟೀಲ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ದರು. ಅದೇ ರೀತಿ ರಾಯಚೂರಲ್ಲಿ ಸತೀಶ್ ಜಾರಕಿಹೊಳಿಯವರ ಅಳಿಯ ರವಿ ಪಾಟೀಲ್, ಇನ್ನೊಬ್ಬರು ರವಿ ನಾಯಕ್ ಅಂತ ಇಬ್ಬರು ಅಭ್ಯರ್ಥಿಗಳನ್ನು ಸೂಚಿಸಿದ್ದಾರೆ. ರವಿ ಪಾಟೀಲ್ ಈಗಾಗಲೇ ಇಡೀ ರಾಯಚೂರು ಕ್ಷೇತ್ರಾದ್ಯಂತ ಪ್ರವಾಸವನ್ನು ಕೈಗೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಇವರು ಸತೀಶ್ ಜಾರಕಿಹೊಳಿ ಅವರ ಅಳಿಯ. ಅದೇ ರೀತಿ ಬಳ್ಳಾರಿಯಲ್ಲಿ VS Ugrappa, B Nagendra ಅವರ ಸಹೋದರ ಬಿ ವೆಂಕಟೇಶ್ ಪ್ರಸಾದ್, ಅದೇ ರೀತಿ ಗುಜ್ಜಲ್ ನಾಗರಾಜ್ ಅಂತಕ್ಕಂಥ ಮೂರು ಹೆಸರನ್ನು ಹೈಕಮಾಂಡ್ಗೆ ಸೂಚಿಸಿದ್ದಾರೆ. ಬಳ್ಳಾರಿಯಿಂದ VS Ugrappa ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿ ವೆಂಕಟೇಶ್ ಪ್ರಸಾದ್ ನಾಗೇಂದ್ರ ಅವರ ಸಹೋದರ. ಹಾವೇರಿಗೆ ಕೇವಲ ಒಂದು ಹೆಸರು, ಅದು ಮಂಜುನಾಥ್ ಕುನ್ನೂರ್. ಇವರು ಇಲ್ಲಿಂದ ಮಾಜಿ ಸಂಸದರು. ಮಂಜುನಾಥ್ ಕುನ್ನೂರ್ ಒಂದೇ ಒಂದು ಹೆಸರನ್ನು ಈಗ ಹೈಕಮಾಂಡ್ಗೆ ರವಾನೆ ಮಾಡಿದ್ದಾರೆ KPCCಯ ಮುಖಂಡರು. ಅದೇ ರೀತಿ ಧಾರವಾಡ ಕ್ಷೇತ್ರದಲ್ಲಿ ಶ್ರೀಮತಿ ಶಿಲ್ಪಾ ಶೆಟ್ಟರ್, ಜಗದೀಶ್ ಶೆಟ್ಟರ್ ಅವರ ಶ್ರೀಮತಿಯವರು, ಅದೇ ರೀತಿ ಜಗದೀಶ್ ಶೆಟ್ಟರ್ ಅವರ ಸೊಸೆಯಾಗಿರ್ತಕ್ಕಂಥ ಶ್ರದ್ಧಾ ಶೆಟ್ಟರ್ ಅವರು, ವಿನಯ್ ಕುಲಕರ್ಣಿ ಅವರ ಸೋದರ ವಿಜಯ್ ಕುಲಕರ್ಣಿ ಅವರ ಹೆಸರನ್ನು ಹೈಕಮಾಂಡ್ಗೆ ಕಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ಕ್ಷೇತ್ರ ದಾವಣಗೆರೆ. ಇಲ್ಲಿ ಹೋದನೇ ಬಾರಿ ಸೋತಂತಹ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ HB Manjappa, ಅದೇ ರೀತಿ SS Mallikarjun ಅವರ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಇನ್ನೊಬ್ಬ ಯುವ ಮುಖ ವಿನಯ್ ಕುಮಾರ್ ಅವರು ಮೂರು ಹೆಸರನ್ನು ಹೈಕಮಾಂಡ್ಗೆ ಇದೀಗ ರಾಜ್ಯ ಕಾಂಗ್ರೆಸ್ ನಾಯಕರು ರವಾನೆ ಮಾಡಿದ್ದಾರೆ. ಅದೇ ರೀತಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಇತ್ತೀಚೆಗೆ JDSಇಂದ ಬಂದಂತಹ BC Gowrishankar, ಅದೇ ರೀತಿ ಇನ್ನೊಬ್ಬರು ಮುರಳೀಧರ ಹಾಲಪ್ಪ, ಈ ಎರಡು ಹೆಸರನ್ನು ಫೈನಲ್ ಮಾಡಿ ಹೈಕಮಾಂಡ್ಗೆ ರವಾನೆ ಮಾಡಲಾಗಿದೆ. ಉಡುಪಿಯಲ್ಲಿ ಮಾಜಿ ಸಚಿವ vinaysorake, ಅದೇ ರೀತಿ ಮತ್ತೊಬ್ಬ ಮಾಜಿ ಸಂಸದ jayaprakshhegde ಅವರ ಹೆಸರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಇದೀಗ ಫೈನಲ್ ಮಾಡಲಾಗಿದೆ.
ಅದೇ ರೀತಿ chikkodi ಗೆ ಲಕ್ಷ್ಮಣರಾವ್ ಜಿಂಗಳೆ ಅಂತಕ್ಕಂಥ ಹೊಸ ಹೆಸರನ್ನು ಸೂಚನೆ ಮಾಡಲಾಗಿದೆ. ಲಕ್ಷ್ಮಣರಾವ್ ಜಿಂಗಳೆ ಈ ಹೊಸ ಮುಖ ಈಗಾಗಲೇ ಪಕ್ಷ ಸಂಘಟನೆಯಲ್ಲಿ chikkodi ಕ್ಷೇತ್ರದಲ್ಲಿ ತೊಡಕೊಂಡಿದ್ದಾರೆ. ಅದೇ ರೀತಿ ಬಿಜಾಪುರ ಕ್ಷೇತ್ರಕ್ಕೆ ಶ್ರೀದೇವಿ ಉಸ್ಲಾಲ್ಕರ್ ಅಂತಕ್ಕಂಥ ಒಬ್ಬ ಮಹಿಳೆಯನ್ನು ಅಭ್ಯರ್ಥಿ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ. ರಾಜು ಅಲ್ಗೂರ್ ಕೂಡ ತಾನು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ತೊಡಕೊಂಡಿದ್ದಾರೆ. ಅದೇ ರೀತಿ bagalakote ಕ್ಷೇತ್ರಕ್ಕೆ ಒಂದೇ ಒಂದು ಹೆಸರನ್ನು ಶಿಫಾರಸು ಮಾಡಲಾಗಿದೆ. ಅದು ಶ್ರೀಮತಿ veenakashyappanavar, ವಿಜಯಾನಂದ ಕಾಶಪ್ಪನವರ ಸೊಸೆ, ಇವರನ್ನ ಹೆಸರನ್ನು ಫೈನಲ್ ಮಾಡಲಾಗಿದೆ. ಈ ಕ್ಷೇತ್ರಕ್ಕೆ ಕೇವಲ ಒಂದು ಹೆಸರನ್ನು ರವಾನೆ ಮಾಡಲಾಗಿದೆ. ಅದೇ ರೀತಿ ಮಂಗಳೂರು ಕ್ಷೇತ್ರಕ್ಕೆ ramanathrai ಹಾಗೂ ವಸಂತ್ ಬಂಗೇರ ಈ ಎರಡು ಹೆಸರನ್ನು ಒಂದು ಫೈನಲ್ ಮಾಡಿ ರವಾನೆ ಮಾಡಲಾಗಿದೆ. ramanathrai ಕಾಂಗ್ರೆಸ್ನ ಅತ್ಯಂತ ಹಿರಿಯ ನಾಯಕರು. ಅದೇ ರೀತಿ ಬೆಂಗಳೂರು ಗ್ರಾಮಾಂತರಕ್ಕೆ ಕೇವಲ ಒಂದು ಹೆಸರನ್ನು ಶಿಫಾರಸು ಮಾಡಲಾಗಿದೆ. ಅದು ಕೂಡ dkshivakumar ಅವರ ಸೋದರ ಡಿ.ಕೆ. ಸುರೇಶ್ ಅವರು. ಏನು ಕಳೆದ 2019ರ ಚುನಾವಣೆಯಲ್ಲಿ 27 ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಸೋಲನ್ನು ಕಂಡಂಥ ಸಂದರ್ಭದಲ್ಲೂ ಕೂಡ ಡಿ.ಕೆ. ಸುರೇಶ್ ಅವರು ಕೇವಲ ಏಕೈಕ ಕಾಂಗ್ರೆಸ್ನ ಸಂಸದರಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿ ಚಾಮರಾಜನಗರಕ್ಕೆ ಸುನಿಲ್ ಬೋಸ್, ಇವರು ಎಚ್.ಸಿ. ಮಹದೇವಪ್ಪನವರ ಪುತ್ರ, ಇನ್ನೊಬ್ಬ ಕಾಂಗ್ರೆಸ್ ಮುಖಂಡ ಜೆ.ಎನ್. ನಂಜುಂಡಸ್ವಾಮಿ, ಅದೇ ರೀತಿ ಧರ್ಮಸೇನ, ಈ ಮೂರು ಹೆಸರನ್ನು ಶಿಫಾರಸು ಮಾಡಿ ಕಳಿಸಲಾಗಿದೆ. ಸುನಿಲ್ ಬೋಸ್ ಬಹುತೇಕ ಇಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಜೆ.ಎನ್. ನಂಜುಂಡಸ್ವಾಮಿ ಸಹ ಈ ಒಂದು ರೇಸ್ನಲ್ಲಿದ್ದಾರೆ. ಅದೇ ರೀತಿ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿ siddaramaiah ನವರ ಪುತ್ರ yathindrasiddaramaiah ಅವರ ಕೇವಲ ಒಂದು ಹೆಸರನ್ನು ಮಾತ್ರ ಶಿಫಾರಸು ಮಾಡಲಾಗಿದೆ. ಬಹುತೇಕ ಯತೀಂದ್ರ siddaramaiah ನವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗೋದ್ರಲ್ಲಿ ಅನುಮಾನ ಇಲ್ಲ. ಅದೇ ರೀತಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಚಿವ madhubangarappa ಹಾಗೂ ಅವರ ಸಹೋದರಿ geethashivarajkumar ಅವರ ಹೆಸರನ್ನು ಶಿಫಾರಸು ಮಾಡಲಾಗಿದೆ. ಗೀತಾ ಶಿವರ. ಅದೇ ರೀತಿ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಚಿವ ಕೆ.ಎಚ್. ಮುನಿಯಪ್ಪ ಹಾಗೂ ಚನ್ನಿ ಪೆದ್ದಯ್ಯ ಅಂತಕ್ಕಂಥ ಎರಡು ಹೆಸರನ್ನು ಶಿಫಾರಸು ಮಾಡಿ ಕಳಿಸಲಾಗಿದೆ. ಕೆ.ಎಚ್. ಮುನಿಯಪ್ಪ ರಾಜ್ಯದ ಆಹಾರ ಮತ್ತು ನಾಗರಿಕ ಪೂರೈಕೆಯ ಸಚಿವರು. ಅದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಹಾಗೂ ರಕ್ಷಾ ರಾಮಯ್ಯ ಈ ಎರಡು ಹೆಸರನ್ನು ಫೈನಲ್ ಮಾಡಲಾಗಿದೆ. ಅದೇ ರೀತಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಮಾಜಿ ಸಂಸದ ಬಿ.ಎನ್. ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡ ತಿಪ್ಪೇಸ್ವಾಮಿ, ಅದೇ ರೀತಿ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರ ಪುತ್ರ ವಿನಯ್ ತಿಮ್ಮಾಪುರ್, ಈ ಮೂರು ಹೆಸರನ್ನು ಕೂಡ ಶಿಫಾರಸು ಮಾಡಲಾಗಿದೆ. ವಿನಯ್ ತಿಮ್ಮಾಪುರ್ ಈಗಾಗಲೇ ಇಡೀ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಾದ್ಯಂತ ಸುತ್ತಾಡ್ತಾ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಸ್ನೇಹಿತರೆ, ಕಾಂಗ್ರೆಸ್ನ ಕರ್ನಾಟಕದ ರಾಜ್ಯ ಘಟಕ ತನ್ನ ಹೈಕಮಾಂಡ್ಗೆ ಇತ್ತೀಚೆಗೆ ತಾನೇ ಸಲ್ಲಿಸಿ ಬಂದಂತಹ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಯ ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು ಕೇವಲ 22 ಕ್ಷೇತ್ರಗಳ ಒಂದು ಪಟ್ಟಿ. ಇನ್ನು ಉಳಿದಂತಹ 6 ಕ್ಷೇತ್ರಗಳ ಪಟ್ಟಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಪ್ರತಿಯೊಂದು ಕ್ಷೇತ್ರಕ್ಕೆ ಸುಮಾರು 2ರಿಂದ 3 ಏನು ಹೆಸರುಗಳನ್ನು ಸೂಚನೆ ಮಾಡಲಾಗಿದೆ. ಹೈಕಮಾಂಡ್ ಈ ಅಭ್ಯರ್ಥಿಗಳ ಬಗ್ಗೆ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ನೀವು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.